ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಿಂಚನ. ನೀವು ನೋಡ್ತಾ ಇದ್ದೀರಾ ಇದು ಸಜ್ಜನ್ ಪ್ರೊಡಕ್ಷನ್ ಪ್ರೆಸೆನ್ಸ್ ನಿಮ್ಮ ಫುಡ್ಡು ನಮ್ಮ ರಿವ್ಯೂ. ಕೆಂಪೇಗೌಡ್ರ ಊರಲ್ಲಿ ಇದ್ಮೇಲೆ ಗೌಡ್ರೂಟ ಮಿಸ್ ಮಾಡೋಕ್ಕಾಗತ್ತಾ? ಮುದ್ದೆ, ನಾಟಿ ಕೋಳಿ ಸಾರು, biryani, chilli chicken, kebab, liver fry, boti fry ನೆನ್ಸ್ಕೊತಾ ಇದ್ರೇ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ ಅಲ್ಲ. ಸರಿ, ನೆನ್ಸ್ಕೊಂಡ್ವಿ ಅಂದಿದ ತಕ್ಷಣ ಯಾವ್ದಾರು ಹೋಟ್ಲಲ್ಲಿ ಹೋಗಿ ತಿಂತೀವಿ ಅಂದ್ಕೊಳ್ಳಿ. ಆದರೆ ಅಲ್ಲೋಗಿ ತಿಂದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅಯ್ಯೋ ನಮ್ಮ ಮನೇಲಿ ಮಾಡ್ದಂಗಿಲ್ಲ, ಮನೇಲಿ ಮಾಡ್ದಂಗಿರುತ್ತೆ ಎಷ್ಟೇ ಆದರೂ ಹೋಟ್ಲೂಟ ಅಂತಲೂ ಅಂದ್ಕೊಂಡಿರ್ತೀವಿ. ಅದಕ್ಕೇ ನಾನಿವತ್ತು ಆ ಕೊರಗನ್ನೆಲ್ಲ ಮೀರ್ಸೋಕ್ಕೆ ಅಂದ್ಬಿಟ್ಟು ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡ್ಬಂದಿದ್ದೀನಿ, ಅದೇ ನಮ್ಮನೆ ಊಟ. ಬಾಗ್ಲು ನೋಡ್ತಾ ಇದ್ರೇ ನಮ್ಮ ಅಜ್ಜಿ ಮನೆ, ಹಳ್ಳೀಲಿರೋ ಅಜ್ಜಿ ಮನೆ ಬಾಗ್ಲೇ ನೆನಪಾಗ್ತಾ ಇದೆ ನೋಡಿ. It is ಎಷ್ಟು ಒಳ್ಳೆ ಫೀಲ್ ಕೊಡ್ತಾ ಇದೆ ಅಲ್ಲ. ಸೊ ಬನ್ನಿ, let's get in see. Literally ಹಳ್ಳಿ ಫೀಲ್. ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಗ್ತೀವಿ, ಅಜ್ಜಿ ಮನೇಲೆಲ್ಲ ಬಾಗ್ಲಿರುತ್ತೆ, ಒಲೆ ಒಲೆ ಉರಿತಾ ಇರುತ್ತೆ ಆಚೆ ಕಡೆ, ಒಳಗೆ ಅಡುಗೆ ಮಾಡ್ತಾ ಇರ್ತಾರೆ, ಅದೇ ಫೀಲ್ ಬರ್ತಾ ಇದೆ. ವೆರಿ ಹ್ಯಾಪಿ ಯುನೋ. ಅಂದರೆ ಈ ಥರ ಒಂದು ಜಾಗ ಈಗಿನ ಕಾಲದಲ್ಲಿ ವೆರಿ ರೇರ್. ಇವಾಗ ಸಿದ್ಧಾರ್ಥ್ ಅವ್ರ ಜೊತೆ ಕಿಚನ್ ಟೂರ್ ಮಾಡೋಣ ಬನ್ನಿ. ಬಿಸಿ ಬಿಸಿ ಆಗಿರೋ ಮುದ್ದೆ, ನಾನ್ ವೆಜ್ ಅಂದಮೇಲೆ ಮುದ್ದೆ ಇಲ್ಲ ಅಂದರೆ ಹೆಂಗೆ ಅಲ್ಲ.
ಹೌದು, ಬಟ್ ಇನ್ನೊಂದು ಏನೋ ಸ್ಪೆಷಲ್ ಅಂತಂದರೆ ಊರಿಂದ ನಾವು ರಾಗಿ ತಂದು ನಾವೇ ಮಿಲ್ಲಲ್ಲಿ ಬೀಸ್ಕೊಂಡು ಮುದ್ದೆ ಪ್ರಿಪೇರ್ ಮಾಡ್ತೀವಿ.
ಸೊ ಕಂಪ್ಲೀಟ್. ಹಾಂ ಹಾಂ ಹಾಂ
ಬೇರೆ ಕಡೆ ಅಂದರೆ ಮೂಟೆಗಟ್ಟಲೆ ತಂದು ಮಾಡ್ತಾರೆ.
ಹೌದು ಹಾಂ ಹಾಂ ಹಾಂ
ಬಟ್ ನಮ್ಮಲ್ಲಿ ಏನೋ ಸ್ಪೆಷಲ್ ಅಂದರೆ ಊರಿಂದ ಹಳ್ಳಿ ಕಡೆಯಿಂದ ತಂದು ರಾಗಿ ಮುದ್ದೆ ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ.
ಹಾಂ ಒಂದೊಂದು ಕಡೆ ಮುದ್ದೆಗೆ ಅಕ್ಕಿನೂ ಹಾಕ್ಬಿಟ್ಟು ಇದು ಮಾಡ್ತಾರಲ್ಲ,
ಅಕ್ಕಿ ಹಾಕ್ಬಿಟ್ಟು ಮಾಡಿದ್ರೆ ಒಂಥರ ಮಜಾ ಸಿಗ್ ಹೌದೌದು, ನುಚ್ಚಕ್ಕಿ ಹಾಕಿ ಮಾಡ್ತಾರೆ.
ಅನ್ನ ಅನ್ನ ಮಿಕ್ಸ್ ಮಾಡ್ತಾರಲ್ಲ ಮುದ್ದೆ. ಹಾಂ ನಿಜ,
ಬಟ್ ನಾವು ಆ ಥರ ಮಾಡಲ್ಲ, ಪ್ಲೇನ್ ಪ್ಲೇನ್ ಪ್ಯೂರ್ ಆಗಿ ರೆಡಿ ಮಾಡಿ ಪ್ರಿಪೇರ್ ಮಾಡಿ ಚೆನ್ನಾಗಿರುತ್ತೆ.
ಫುಲ್ ಪ್ಯೂರ್ ರಾಗಿ ರಾಗಿ. ಓಕೆ ಓಕೆ. ಅಷ್ಟು ರುಚಿಯಾಗಿರೋ ಫುಡ್ಡು ತಯಾರಾಗೋದು ಇಲ್ಲೇ ಒಲೆ ಮೇಲೆ. ಸೊ ಒಲೇಲಿ ಮಾಡಿದ್ರೆ ತುಂಬ ಅಡ್ವಾಂಟೇಜಸ್ ಇದೆ, ಟೇಸ್ಟಿಂದ ಹಿಡಿದು ನಮ್ಮ ಆರೋಗ್ಯ ಕೂಡ ತುಂಬ ಒಳ್ಳೆಯದು ಅಂತ ಆವಾಗಲೇ ಹೇಳ್ತಾ ಇದ್ರು ಸರು.
ಸೊ ಏನೇನು ರೆಡಿ ಮಾಡ್ತಾ ಇದ್ದಾರೆ ನೋಡೋಣ ಸರ್.
ಮೇಡಮ್. ಇದು ಒಂದು ಕೈಮಾ ರೆಡಿ ಮಾಡ್ಕೊಂಡಿದ್ದೀವಿ.
ಹಾಂ, ಓಕೆ.
ಮತ್ತು ನಾಟಿ ಕೋಳಿ, ಮಾಗಡಿಯಿಂದನೇ ನಾಟಿ ನಾಟಿ ಕೋಳಿ ತರಿಸೋದು.
ಹಾಂ, ನಾ ಹಾಂ,
ಸೊ ಹಂಗಾಗಿ ನಾವು ಒಂಥರ ನಾಟಿ ಕೋಳಿ ಥ್ರಿಲ್ಲೇ ಬೇರೆ.
ನಿಜ. ಹಾಂ
ಸೌದೆಯಿಂದ ಮಾಡಿದ್ರೇ ಏನೋ ಒಂಥರ ಮಜಾ ಕೊಡುತ್ತೆ ನಾಟಿ ಕೋಳಿ.
ಹಾಂ, ಓಕೆ.
ಮಟನು ಅಷ್ಟೇ, ನಾಟಿನೂ ಅಷ್ಟೇ, ಎನಿ ಒನ್ ಎಲ್ಲ ಐಟಮು ಅಷ್ಟೇ ನಾಟಿ ಕೋಳಿನೇ, ಇನ್ಯಾವುದೂ ಇಲ್ಲ.
ಇಲ್ಲಿ ಚಿಕನ್ ಎಲ್ಲ ನಾಟಿ ಕೋಳಿನೇ? ಓಕೆ.
ಮತ್ತು ಸ್ಪೆಷಲಲ್ಲಿ ಮಟನ್ ಚಾಪ್ಸು, ಮಟನ್ ಕುರ್ಮ ಹೇಳಿದ್ನಲ್ಲ ನಿಮಗೆ, ಆ ಥರ ಇದು ಬಂದು ಮಟನ್ ಚಾಪ್ಸ್.
ಹೇಳೋದು. ಹಾಂ, ಇದೆಲ್ಲ ಇವಾಗ ಬೇಯ್ತಾ ಇದೆಯಾ?
ಹ್ಞೂ ಬೇಯ್ತಾ ಇದೆ ಮೇಡಮ್. ಹಾಂ, ನೀನು ಹತ್ತು ನಿಮಿಷ ಎಲ್ಲ ರೆಡಿಯಾಗಿರುತ್ತೆ.
ಓಕೆ ಓಕೆ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ. ಕಲೆ ಅಂತ.
ಓಕೆ, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಇದೇ ನಾಗರಬಾವಿಯಲ್ಲಿ.
ನಾಗರಬಾವಿಯಿಂದಾನೆ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಇಲ್ಲಿಗೆ?
ಆಲ್ಮೋಸ್ಟ್ ಎಲ್ಲ ಆಯಿತು, ಒಂದು ಟೂ ಇಯರ್ಸಿಂದ ಇಲ್ಲಿ ಬರ್ತಾಯಿದ್ವಿ.
ಟೂ ಇಯರ್ಸಿಂದ ಬರ್ತಾ ಇದ್ದೀರಾ. ಇಷ್ಟ ಆಗುತ್ತಾ ಟೇಸ್ಟ್ ಎಲ್ಲ?
ಏನಂದರೆ ಇಲ್ಲಿರೋ ಆಲ್ಮೋಸ್ಟ್ ಅಲ್ಲಿ ಹೋಟ್ಲಲ್ಲೆಲ್ಲ ಮಸಾಲೆ ಐಟಮ್ಗಳು ಜಾಸ್ತಿ ಇರುತ್ತೆ. ಇಲ್ಲಿ ಬಂದರೆ ಈ ಒಲೆ ಊಟದಲ್ಲಿ ಬಂದ್ಬಿಟ್ಟು ನಾವು ಏನೇ ತಿಂದ್ರೂ ಜೀರ್ಣ ಆಗೋದಾಗಲಿ ಇದೆಲ್ಲ ಸಹಜವಾಗಿ ಆಗ್ತಾಯಿದೆ. ಅದು ಅಲ್ಲದೆ ಒಂದು ಅಸಿಡಿಟಿ, ಗ್ಯಾಸ್ಟ್ರಿಕ್ ಅನ್ನೋ ಪ್ರಾಬ್ಲಮ್ ಇಲ್ಲ.
ಮನೆ ಊಟ ತಿಂದಂಗೆ ಅನ್ಸುತ್ತೆ ನಿಮ್ಗೆ?
ಖಂಡಿತ, ಅಫ್ಕೋರ್ಸ್ ಅದಕ್ಕೆ ಹುಡ್ಕೊಂಡು ಬರ್ತೀವಿ.
ಓಕೆ ಓಕೆ. ಏನೇನು ಇಷ್ಟ ಆಗುತ್ತೆ ಇಲ್ಲಿ?
ಇಲ್ಲಿ ಮಾಡೋ ವೆರೈಟಿ ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಇಷ್ಟ ಆಗುತ್ತೆ. ಒಂದು ನುಗ್ಗೆಕಾಯಿ ಚಿಕನ್ನು, ಆಮೇಲೆ ಸೊಪ್ಪು ಚಿಕನ್ ಒಂದು ಮಾಡ್ತಾರೆ, ಆಮೇಲೆ ಬೋಟಿನೂ ತುಂಬ ಚೆನ್ನಾಗಿ ಮಾಡ್ತಾರೆ.
ಯಾವ್ದು ಟೇಸ್ಟ್ ಮಾಡಿದ್ದೀರಾ? ಓಕೆ,
ಎಲ್ಲ ಆಲ್ಮೋಸ್ಟ್ ಎಲ್ಲ ಐಟಮು ತುಂಬ ಟೇಸ್ಟಾಗೇ ಮಾಡ್ತಾರೆ.
ಎಲ್ಲ ಚೆನ್ನಾಗಿರುತ್ತೆ. ಸೊ ನಮ್ಮ ವ್ಯೂವರ್ಸ್ಗೆ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ ಇದು ಟೇಸ್ಟ್ ಬಗ್ಗೆ? ಅಥವಾ
ಖಂಡಿತ ಒಂದು ಸಲ ಬಂದು ಟೇಸ್ಟ್ ಮಾಡ್ದಾನೆ ಅವರೇ ಹೇಳ್ತಾರೆ.
ಅವರೇ ಹೇಳ್ತಾರೆ ಅಂತೀರಾ?
ಖಂಡಿತ ಅದು.
ಸೊ ಒಳ್ಳೆ ಬೀಗ್ರೂಟಕ್ಕೆ ಹೋದ್ಮೇಲೆ ತಾಂಬೂಲ ಕೊಡ್ತಾರಲ್ವಾ, ಆಮೇಲೆ ಒಳ್ಳೆ ನಾನ್ ವೆಜ್ ಊಟ ಆದಮೇಲೆ ತಾಂಬೂಲ ಇರಲೇಬೇಕು. ಸೊ ಒಳ್ಳೆ ತಾಂಬೂಲ, ವೀಳ್ಯದೆಲೆ, ಅಟ್ಕೆ, ಸಕ್ಕರೆ ಬೆಸ್ಟ್ ಕಾಂಬಿನೇಷನ್ ರೀ. ಸೊ ಊಟ ಆದಮೇಲೆ ಇದಿಲ್ಲ ಅಂದರೆ ನಾನ್ ವೆಜ್ ತಿಂದು ಯೂಸೇ ಇಲ್ಲ ಅಂದ್ಕೊಳ್ಳಿ. ಸೊ ಇದು ಕೂಡ ಇಟ್ಟಿದ್ದಾರೆ. ಸೊ ಬೇಗ ಊಟ ಮಾಡೋಣ, ಊಟ ಮಾಡಿಬಿಟ್ಟು ಬಂದು ಇದನ್ನು ತಿನ್ನೋಣ. ಸೊ ಒಳ್ಳೆ ಪಕ್ಕಾ ಫುಲ್ ಮೀಲ್ಸ್, ಬಾಳೆದೆಲೆ ಊಟ. ಎಷ್ಟು ಜನ ಮನೇಲಿ ಬಾಳೆದೆಲೆ ಊಟ ಮಾಡಿದ್ದೀರಾ ಹೇಳಿ? ಸೊ ಅವ್ರು ನನಗೆ ಹೇಳಿದ್ದಾರೆ ಏನೋ ಸ್ಪೆಷಲ್ ಆಗಿ ಎಲ್ಲ ಟೇಸ್ಟು ಎಲ್ಲ ಫುಡ್ಡು ಕೊಡ್ತೀನಿ ಮೇಡಮ್, ನಮ್ಮ ಮನೇಲಿ ಸ್ಪೆಷಲ್ಲು ಟೇಸ್ಟ್ ಮಾಡಿ ಅಂತ. ಸೊ ವೆಯ್ಟಿಂಗ್, ನೋಡೋಣ. ಬೇಗ ಹೊಟ್ಟೆ ಬೇರೆ ಹಸಿತಾ ಇದೆ. ಫಸ್ಟು ಬೋಟಿ ನೋಡೋಣ ಹೆಂಗಿರುತ್ತೆ ಅಂತ. Boti is nothing but intestine. Spoon ಎಲ್ಲ ಸುಮ್ಮನೆ ಕ ಫಾರ್ಮಾಲಿಟೀಸ್ಗೆ ಹಾಕ್ಕೊಟ್ಟಿದ್ದಾರೆ. ಕೈಯಲ್ಲಿ ತಿಂದರೆ ನಮ್ಮ ನಾನ್ ವೆಜ್ ಊಟದ್ದು ಗತ್ತೆ ಬೇರೆ. ಮಸಾಲೆ ಎಣ್ಣೆ ಹಂಗೆ ಫ್ಲೋಟ್ ಆಗ್ತಾ ಇದೆ. ಸೊ ಅದ್ರ ಜೊತೆಗೆ ಮಿಕ್ಸ್ ಆಗಿ ಸಖತ್ ಒಳ್ಳೆ ಪರಿಮಳ ಬರ್ತಾ ಇದೆ.
ಒಂಥರ ನಾನ್ ವೆಜ್ಜು ಯಾವಾಗಲೂ ಖಾರ ಇರ್ಬೇಕ್ರಿ. ಆ ಖಾರ, ಆ ಮಸಾಲ. ಆ್ಯಂಡ್ ನಿಜ ಹೇಳ್ತೀನಿ, ಟೇಸ್ಟು ಎನ್ಹ್ಯಾನ್ಸ್ ಆಗಿದೆ. ಅಂದರೆ ಒಂಥರ ಡಿಫ್ರೆಂಟ್ ಟೇಸ್ಟು. ಆ ಆಯಿಲು ಹಾಕಿರೋ ಮಸಾಲ ಜೊತೆಗೆ ಮಿಕ್ಸ್ ಆಗಿ ಅದೇ ಆ್ಯಕ್ಚುಲಿ ಫ್ಲೇವರು ಅನಿಸುತ್ತೆ. ಸಖತ್ತಾಗಿದೆ. ಮಟನ್ ಚಾಪ್ಸ್ ಎಲ್ಲದಕ್ಕೂ ಸ್ಪೂನ್ ಹಾಕಿದಾರಪ್ಪ. ನಮಗೆ ಸ್ಪೂನಲ್ಲಿ ತಿಂದ ಅಭ್ಯಾಸನೇ ಇಲ್ಲ. ಗೊತ್ತಿರೋರೆಲ್ಲ ನೋಡಿದ್ರೆ ಏನು ಶೋಕಿರಿ ಅಂತಾರೆ ನನಗಂತೂ for sure. Mutton chops green colour ಇದೆ, ಲಿಮಿಟೆಡ್ ಆಗಿ ಕೊಟ್ಟಿದ್ದಾರೆ. ಎಲ್ಲ ಟೇಸ್ಟ್ ಮಾಡಿ ಮೇಡಮ್, ನಾನು ನಿಮಗೆ ಕೊಡ್ತೀನಿ ಅಂತ. ಸೊ ಹೆವಿ ಆಗುತ್ತೆ ಅಂತ ಅನಿಸ್ತಾನೆ ಇಲ್ಲ ನನಗಂತೂ. ಚಾಪ್ಸು ಎಳಿತಾ ಇದ್ರೇ ಆ ಮಟನ್ನು ಎಳೆ ಮಟನ್ನು ಅಂತ ಗೊತ್ತಾಗ್ತಾ ಇದೆ. ಒಂದೇ ಮರಿ ಅಂತ ಹೊಸದು. ಆ ಮರಿ ಆಲ್ಮೋಸ್ಟ್ ಹದಿನೈದು ಕೆ ಜಿ ಅಂದರೆ ಹದಿನೆಂಟು ಕೆ ಜಿ ಇರುತ್ತೆ ಅಂತ ಹೇಳು. ಹ್ಞೂ ತುಂಬ ಸಾಫ್ಟಾಗಿದೆ, ತುಂಬ ಚೆನ್ನಾಗಿ ಬೇದಿದೆ ಮಟನು. ಎಳೆ ಮಟನ್ನು ಮಾತ್ರ ಸಖತ್ತಾಗಿದೆ. ಇವತ್ತಿನ ಸ್ಪೆಷಲ್ ಪೆಪ್ಪರ್ ಚಿಕನ್. ಅವತ್ತಿಂದು ಅವತ್ತಿನ ಸ್ಪೆಷಲ್ ತಿನ್ನಲೇಬೇಕು. ಹ್ಞೂ ನಾಟಿ ಕೋಳಿ ರೀ. ಹ್ಞೂ I can feel the pepper. ಆ ಕರಿ ಲೀವ್ಸು ಮಿಕ್ಸ್ ಆಗಿದ್ದಾವ, ವೆರಿ ನೈಸ್. ಒಂಥರ ಪೆಪ್ಪರ್ ಖಾರ ಇದೆ, very nice. Next dish mutton kurma ಅಂತ ಕೊಟ್ಟಿದ್ದಾರೆ. ಮಟನ್ ಸಾಂಬಾರೇ ಆಲ್ಮೋಸ್ಟ್, ಬಟ್ ಮಟನ್ ಕುರ್ಮಾ. ಹ್ಞೂ ಅದು ಜಿಡ್ಡು, ಆಮೇಲೆ ಮಟನ್ದು ಆಯಿಲ್ ಎಣ್ಣೆ ಬಿಟ್ಕೋಬೇಕಲ್ವಾ, ಸೊ ಅದು ಫ್ಲೇವರ್ ಮಿಕ್ಸ್ ಆಗಿ ಮಸಾಲೆ ಜೊತೆಗೆ ಸೂಪರಾಗಿದೆ ರೀ. ಫೇವ್ರೇಟ್ ಮುದ್ದೆ, ನಾಟಿ ಕೋಳಿ ಸಾರು. ಆಲ್ಮೋಸ್ಟ್ ಎಲ್ಲ ರೆಡ್ ಇದೆ, ಇದು ಗ್ರೀನ್ ಗ್ರೇವಿ, ಇದು ಬಂದು ಪೆಪ್ಪರ್ ಚಿಕನ್. ಅದು ಬಿಟ್ಟರೆ ಇನ್ನೆಲ್ಲ ರೆಡ್ ಕಲರ್. ಸೊ ಕೈ ಮಾಡಿಕೊಂಡು ಚೂರು ಸವರ್ಕೊಂಡು ಮುದ್ದೆ ನಾನು ಎಷ್ಟೊಂದು ಕಡೆ ಮುದ್ದೆ ತಿಂದಿದ್ದೀನಿ. ಮುದ್ದೆಗೆ ಅನ್ನ ಮಿಕ್ಸ್ ಮಾಡಿಬಿಟ್ಟಿರ್ತಾರೆ. ಸೊ ಈ ಡಯಟು ಅನ್ನೋರಿಗೆಲ್ಲ ಟೆನ್ಷನ್ನೇ ಬೇಡ. This is pure ರಾಗಿ. ಅದು ಅವರು ಊರಿಂದ ತರಿಸಿ ಮಿಲ್ಲಲ್ಲಿ ಓಡಿಸಿ ರಾಗಿ ಹಿಟ್ಟು ಮಾಡಿಸಿ ಮಾಡಿರೋ ರಾಗಿ ಮುದ್ದೆ. ಸೊ ಚೆನ್ನಾಗಿ ಮುತ್ಕೊಂಡು ನಾಟಿ ಕೋಳಿ ಸಾರು ಜೊತೆ ತಿಂತಾಯಿದ್ರೆ ಆ ಫ್ಲೇವರು ನಮ್ಮ ಮಂಡ್ಯದ ಸ್ಟೈಲ್ ಗೌಡ್ರಿಗೆ ಗೊತ್ತಿರೋದ್ರಿ.
ಹೋಗ್ಬೇಕು. ಇಲ್ಲೇ ಬನ್ನಿ, ಒಲೆ ಊಟ. ನಿಮ್ಮ I am sure ನೀವು ನಿಮ್ಮ ಅಜ್ಜಿ ಕಾಲದಲ್ಲಿ ಹೆಂಗೆ ಮಾಡ್ತಾಯಿರೋ ಆ ಥರ ಫೀಲ್ ಅಂತೂ ಬರೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅಷ್ಟು ಹೈಜೀನ್ ಆಗೂ ಇದೆ. ಸಿ, ಟೇಬಲ್ ಡಿಸ್ಟೆನ್ಸಿಂಗ್ ಕೂಡ ಇತ್ತು ನನಗೆ, ಎನ್ವಿರಾನ್ಮೆಂಟ್ ಕೂಡ ಅಷ್ಟೆ. ಒಂಥರ ಹಳ್ಳಿ ಸೈಡಲ್ಲಿ ಹೋಗಿ ಕುತ್ಕೊಂಡು ಒಳ್ಳೆ ನಾನ್ ವೆಜ್ ನಾಟಿ ಕೋಳಿ ಊಟ ಮಾಡ್ದಂಗಿತ್ತು. ಅದು ನಾವು ಮುಗಿಸ್ತಾ ಇದ್ದೀನಿ. ಫುಲ್ ಊಟ ಖಾಲಿ ಮಾಡಿಬಿಟ್ಟು ಆಮೇಲೆ ಆಚೆ ಸಿಗ್ತೀನಿ. ಸಿಕ್ಕಾಬಟ್ಟೆ ತಿಂದ್ಬಿಟ್ಟು ನನಗೆ ಎದ್ದೋಗಕ್ಕೆ ಮನಸ್ಸೇ ಬರ್ತಾ ಇಲ್ಲ ರೀ. ಆ ಚಿಕನ್ನು, ಆ ಮಟನ್ನು, ಅಪ್ಪಾ ನೆನ್ಸ್ಕೊಂತಿದ್ರೆ ಇನ್ನೊಂದ್ಸತಿ ತಿನ್ಬೇಕು ಅನ್ಸುತ್ತೆ, ಬಟ್ ಜಾಗ ಇಲ್ಲ ನನ್ನ ಹತ್ರ ತಿನ್ನಕ್ಕೆ. ಒಲೆ ಊಟ ನಮ್ಮ ಅಮ್ಮಂಗೆ ಫಸ್ಟ್ ಮನೆಗೆ ಹೋಗಿ ಹೇಳ್ಬೇಕು ಒಲೆಯಲ್ಲಿ ಮಾಡಕ್ಕೆ ಸ್ಟಾರ್ಟ್ ಮಾಡು ಅಂತ ಇನ್ಮೇಲಿಂದ. ಅದೇನು ಗ್ಯಾಸಲ್ಲಿ ಮಾಡ್ತಾರ, ಬಟ್ ಟೇಸ್ಟೇ ಇರಲ್ಲ ಒಂಚೂರು. ಗೈಸ್, ನಾನು ಇದೇ ಥರ ಬೇರೆ ಬೇರೆ ಜಾಗಕ್ಕೆ ಹೋಗಬೇಕು ಅಂತ ನಿಮಗೆ ಅನಿಸ್ತಾ ಇದ್ದರೆ please do like, share and subscribe and click on the bell icon for the notification. ಆಮೇಲೆ ಇದೇ ಥರ ಒಳ್ಳೊಳ್ಳೆ ಜಾಗನ ನಾನು ನಿಮಗೆ ತೋರಿಸ್ಕೊಡ್ಬೇಕು ಅಂತ ಅನ್ಸಿದ್ರೆ, ನಿಮಗೆ ಯಾವ್ದಾರು ಗೊತ್ತಿದ್ರೆ ಅದು ಹೇಳ್ಬೋದು, ಅಲ್ಲಿಗೂ ನಾನು ಹೋಗ್ತೀನಿ. ನಿಮ್ಮ ಫುಡ್ಡಿಗೆ ನಾನು ರಿವ್ಯೂ ಮಾಡಿ ತೋರಿಸ್ತೀನಿ.